ಎಲ್ಲರಿಗೂ ನಮಸ್ಕಾರ. ಆರನೆಯ ತರಗತಿಯ ವಿದ್ಯಾರ್ಥಿಗಳೆಲ್ಲರಿಗೂ Education Speaks ಚಾನೆಲ್ಗೆ ಸ್ವಾಗತ. ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಸುಂಟರಗಾಳಿ ಎಂಬ ಪದ್ಯದ ಅಭ್ಯಾಸದ ಪ್ರಶ್ನೆಗಳ ಉತ್ತರಗಳನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳನ್ನು ಒಂದೇ ವಾಕ್ಯದಲ್ಲಿ ಉತ್ತರಿಸಿರಿ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ, ಸುಂಟರಗಾಳಿಯನ್ನು ನೋಡಿದ ಕವಿ ಏನೆಂದು ಅಚ್ಚರಿ ವ್ಯಕ್ತಪಡಿಸಿದರು? ಈ ಪ್ರಶ್ನೆಯ ಉತ್ತರ, ಸುಂಟರಗಾಳಿಯನ್ನು ನೋಡಿದ ಕವಿ ಏನಿದು ಧೂಳಿ, ಓಹೋ ಗಾಳಿ ಎಂದು ಅಚ್ಚರಿ ವ್ಯಕ್ತಪಡಿಸಿದರು. ಎರಡನೆಯ ಪ್ರಶ್ನೆ, ಸುಂಟರಗಾಳಿಗೆ ಕರು ಯಾವ ರೀತಿ ಬೆಚ್ಚಿತು? ಸುಂಟರಗಾಳಿಗೆ ಕರು ಅಂಬ ಎನ್ನುತ್ತಾ ಬೆಚ್ಚಿತು. ಮೂರನೆಯ ಪ್ರಶ್ನೆ, ಸುಂಟರಗಾಳಿಗೆ ದನಗಳು ಯಾವ ರೀತಿ ಓಡಿದವು? ಸುಂಟರಗಾಳಿಗೆ ದನಗಳು ತಮ್ಮ ಕಣ್ಣನ್ನು ಮುಚ್ಚಿ ಬಾಲನ್ನು ಎತ್ತಿ ಎತ್ತಲು ಸುತ್ತಿ ಓಡಿದವು. ಮುಂದಿನ ಪ್ರಶ್ನೆ, ಸುಂಟರಗಾಳಿಗೆ ಜನರು ಏಕೆ ಬೊಬ್ಬೆ ಇಟ್ಟರು? ಸುಂಟರಗಾಳಿಗೆ ಹೆಂಚು ಹೋದವು ಮತ್ತು ಹುಲ್ಲು ಹಾರಿತು, ಆದ್ದರಿಂದ ಜನರು ಬೊಬ್ಬೆ ಇಟ್ಟರು. ಐದನೆಯ ಪ್ರಶ್ನೆ, ಸುಂಟರಗಾಳಿಯ ಕೋಪ ಏಕೆ ಇರಬಹುದೆಂದು ಕವಿ ಭಾವಿಸುತ್ತಾರೆ? ಭೂಮಿಯ ತಾಪ ಹೆಚ್ಚಿದ್ದರಿಂದ ಸುಂಟರಗಾಳಿಗೆ ಕೋಪ ಇರಬಹುದೆಂದು ಕವಿ ಭಾವಿಸುತ್ತಾರೆ. ಈಗ ಎರಡನೆಯ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ, ಸುಂಟರಗಾಳಿಯಿಂದ ಉಂಟಾದ ಪರಿಣಾಮಗಳೇನು? ಈ ಪ್ರಶ್ನೆಯ ಉತ್ತರ, ಸುಂಟರಗಾಳಿಯಿಂದ ಉಂಟಾದ ಪರಿಣಾಮಗಳು ಯಾವ್ಯಾವೆಂದರೆ, ಸುಂಟರಗಾಳಿಗೆ ತೆಂಗು, ಕಂಗು, ಬಾಳೆ, ತಾಳೆ, ಮಾವು, ಹಲಸಿನ ಮರಗಳು ತೂಗಿ ತೂಗಿ ಬಾಗಿದವು. ದನ ಕಣ್ಣು ಮುಚ್ಚುತ್ತಾ ಬಾಲವನ್ನೆತ್ತಿ ಓಡಿತು. ಕರು ಅಂಬ ಎನ್ನುತ್ತಾ ಬೆಚ್ಚಿತು. ಹೆಂಚು ಹೋಯಿತು ಮತ್ತು ಹುಲ್ಲು ಹಾರಿತು. ಇದರಿಂದ ಜನರು ಬೊಬ್ಬೆ ಹೊಡೆದರು. ಎರಡನೆಯ ಪ್ರಶ್ನೆ, ಸುಂಟರಗಾಳಿಯ ಬಗ್ಗೆ ಕವಿಯ ಮನದಲ್ಲಿ ಯಾವ ಯಾವ ಪ್ರಶ್ನೆಗಳು ಮೂಡಿದವು? ಏನಿದು ಧೂಳು? ಇಂತಹ ಸುಂಟರಗಾಳಿ ಎಲ್ಲಿಂದ ಬರುತ್ತಿದೆ? ಯಾರಲ್ಲಿ ಶಾಪ? ಅಥವಾ ಈ ಭೂಮಿಯ ತಾಪ ಹೆಚ್ಚಿತೆ? ಇದನ್ನು ತಡೆಯುವರಾರು? ಆಕಾಶದಿಂದ ಬಯಲಿಗೆ ಇಳಿದು ಬಂತೋ ಅಥವಾ ಭೂಮಿಯ ಹೊಟ್ಟೆಯೊಳಗೆ ಅಡಗಿತ್ತೋ ಅಥವಾ ಸಮುದ್ರ ಕಡೆಯಿಂದ ಬೀಸಿ ಬಂದಿತೋ ಎಂಬ ಪ್ರಶ್ನೆಗಳು ಸುಂಟರಗಾಳಿಯ ಬಗ್ಗೆ ಕವಿಯ ಮನದಲ್ಲಿ ಮೂಡಿದವು.
ಮೂರನೆಯ ಪ್ರಶ್ನೆ, ಸುಂಟರಗಾಳಿಗೆ ಯಾವ ಮರಗಳು ತೂಗಿ ತೂಗಿ ಬಾಗಿದವು? ಈ ಪ್ರಶ್ನೆಯ ಉತ್ತರ, ಸುಂಟರಗಾಳಿಗೆ ತೆಂಗು, ಕಂಗು, ಬಾಳೆ, ತಾಳೆ, ಮಾವು ಮತ್ತು ಹಲಸಿನ ಮರಗಳು ತೂಗಿ ತೂಗಿ ಬಾಗಿದವು. ಭಾಷಾಭ್ಯಾಸ. ಇಲ್ಲಿರುವ ಪದಗಳನ್ನು ಬಳಸಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ತೂಗು. ತೊಟ್ಟಿಲನ್ನು ತೂಗಿದಾಗ ಅಳುತ್ತಿದ್ದ ಮಗುವು ಸುಮ್ಮನೆ ಮಲಗಿತು. ಬೆಂಬತ್ತು. ನಾನು ಶಾಲೆಗೆ ನನ್ನ ಅಣ್ಣನ ಬೆಂಬತ್ತಿ ಓಡಿದೆನು. ಶಾಪ. ಗೌತಮ ಮುನಿಗಳು ಅಹಲ್ಯೆಗೆ ಶಿಲೆಯಾಗುವಂತೆ ಶಾಪ ನೀಡಿದರು. ಪಾತಾಳ. ಪಾತಾಳ ಲೋಕದೊಳಗೆ ನಾಗದೇವತೆಗಳು ವಾಸಿಸುತ್ತಾರೆ. ಕಡಲು. ಕಡಲಿನ ತೀರದಲ್ಲಿ ನಡೆಯುವುದು ನನಗೆ ತುಂಬಾ ಇಷ್ಟ. ಗಾಳಿ ಪದದಿಂದ ಅಂತ್ಯಗೊಳ್ಳುವ ಪದಗಳನ್ನು ಪಟ್ಟಿ ಮಾಡಿರಿ. ಇಲ್ಲಿ ಕೊಟ್ಟಿರುವಂತಹ ಉದಾಹರಣೆಗಳು ಸುಂಟರಗಾಳಿ, ಚಳಿಗಾಳಿ. ಗಾಳಿ ಪದ್ಯದಿಂದ ಅಂತ್ಯಗೊಳ್ಳುವ ಪದಗಳು ಬಿರುಗಾಳಿ, ಮಳೆಗಾಳಿ, ಸುಳಿಗಾಳಿ, ತಂಗಾಳಿ, ಬೆಚ್ಚನೆ ಗಾಳಿ ಮತ್ತು ಬಿಸಿಗಾಳಿ. ಕೆಳಗೆ ನೀಡಿರುವ ಪದ್ಯಕ್ಕೆ ಲೇಖನ ಚಿಹ್ನೆ ಹಾಕಿ ಬರೆಯಿರಿ. ಇಲ್ಲಿ ನೀಡಿರುವ ಪದ್ಯಕ್ಕೆ ಹೀಗೆ ಲೇಖನ ಚಿಹ್ನೆಯನ್ನು ಹಾಕಿ ಬರೆಯಬೇಕು.